ಕಾಕ ಎಲ್ಲಿಂದ ಬಂದ್ರಿ?
ಓ ಕಾನಟ್ಟಿಂದ ರೀ.
ಕಾನಟ್ಟಿಂದ ರೀ.
ಹಾಂ ರೀ.
ಇದರಲ್ಲ mudalagi ತಾಲೂಕ?
ಹಾಂ, mudalagi ತಾಲೂಕು ರೀ.
ಹಾಂ ಹಾಂ. ಹಲ್ಲ ಹಚ್ಚವ್ರಿ ಎರಡು ಕರುಗಳು?
ಇಲ್ಲ ರೀ, ಅದ ಅಲ್ಲ ಹಚ್ಚಿಲ್ಲ ರೀ.
ಹಲ್ಲ ಹಚ್ಚಿಲ್ಲ ರೀ.
ಇಲ್ಲ.
ಎಟ್ಟೆಟ್ಟು ತಿಂಗ್ಳದ್ದು ಅದಾವ್ರಿ?
ಇವ ವರ್ಷದ್ದು ಅದಾವ ರೀ.
ಎರಡೂ ರೀ.
ಹಾಂ.
ಹುಡೇರಿ?
ಹೊಡಿದ್ರಿ.
ಹುಡೇರಿ.
ಹಾಂ ರೀ.
ಹಾಂ ಹಾಂ. ಬಂಡಿ ರೀ? ಮಟ್ಟೆ ಕೆಲಸ ಮಾಡಕ್ಕಿಲ್ಲ ರೀ?
ಬಂಡಿ. ಬಂಡಿ ರೆಂಟಿ ಅಟ್ ಹೊಡಿದ್ರು.
ರೆಂಟೇನು ಹುಡೇರಿ?
ಹಾಂ.
ಹೋಗ್ತಾವ್ರಿ?
ಪಕ್ಕ ರೀ.
ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.40 ರೀ.
1,40,000 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೆ ಕಾಕ?
ಓ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಅವ ಮ್ಯಾಲೆ 20 ಮಾತ್ರ ಕೊಡ್ದೈತೆ ರೀ.
1,20,000 ರೀ.
ಹ್ಞೂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ರೀ?
ಮೊಬೈಲ್ ನಂಬರ್ ಅಲ್ಲೇ ಐತೆ ನೋಡಿರಿ ಅದು.
ನೋಡ್ತೀನಲ್ಲ ರೀ. ಇದರಲ್ಲ ಕರಿಯಪ್ಪ ಲಂಗೋಟಿ ಐತೆ.
ಹಾಂ ಹ್ಞೂ ರೀ.
9686470493. ಕಾನಟಿ ಅಂದಿರಲ್ಲ?
ಹಾಂ, ಕಾಣತ್ತೀರಿ.
ಹಾಂ ಹಾಂ. ಮುಂಜಾನೆನ ಬಂದಂಗತ್ರಿ.
ಹಾಂ ರೀ.
ಇವತ್ತಟ್ಟು ವ್ಯಾಪಾರ ಕಡಿಮೆ ಏನ್ರಿ?
ಕಮ್ಮಿ ಐತ್ರಿ ವ್ಯಾಪಾರ.
ಹಾಂ, ಗುಡಿ ಹುಣ್ಣಿಮೆ ಸಲುವಾಗಿ ಆಮೇಲೆ ರೀ.
ಹಾಂ ಹಾಂ ರೀ.
ಎಲ್ಲ ರೈತರ ಎಲ್ಲಮ್ಗೆ ಹೋಗಿರ್ಬೇಕ್ರಿ ದೇವ್ರಿಗೆ ರೀ.
ಹಾಂ ರೀ. ಹಾಂ, ಅದಕ್ಕಾಗಿ ಕಮ್ಮಿ ರೀ.
ಬರೋಬ್ಬರಿ. ಅದು ಎಲ್ಲಿಂದ ಬಂದ್ರೆ?
ಅವ 400.
ನಾಗ್ನೂರಿಂದ ಬಂದ್ರಿ.
ಹಾಂ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವ 9-10 ತಿಂಗಳು ಇದ್ದಿರ್ಬೇಕು, 10 ತಿಂಗಳ ಮ್ಯಾಲೆ ಇದ್ದಿರ್ಬೇಕು.
10 ತಿಂಗಳದು ರೀ. ಹಾಂ ಹಾಂ. ಏನು ಬಂಡಿ ಹತ್ತು ಹುಡೀರಿ?
ಹಾಂ, ಉಳಿದ್ವಿ.
ಹೋಗ್ತಾವ್ರಿ?
ಹಾಂ.
ಜೋಡಿ ಅದಾವ್ರಿ?
ಹಾಂ.
ಹಾಂ ಹಾಂ. ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ?
ಎಲ್ಲ ಬರೋಬರದ.
ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 70.
70,000 ರೀ.
ಹಾಂ.
ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತಿ?
ಏನು ಒಂದು 50ರ ಮ್ಯಾಲೆ ಬಂದ್ರೆ ಕೊಡೋದು.
50ರ ಮುಂದ್ರೆ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಗೊತ್ತೈತಿ.
ಹೇಳ್ರಿ ಕಾಕ.
96 11 22 52 31 1.
96 11 22 52 31. ತಮ್ಮ ಹೆಸರು ರೀ?
ರಾಮ್.
ನಾಗ್ನೂರೊಳಗೆ ರೀ.
ಹಾಂ.
ಏನಂತಾರೆ ನಿಮಗೆ ನಾಗ್ನೂರೊಳಗೆ?
ನಮ್ಮದ ಗೌರತ್ನಾರ ಹತ್ತಾರ.
ಹಾಂ ಹಾಂ ಹಾಂ. ಬರೋಬ್ಬರ. 50ರ ಮುಂದೆ ಬಂದ್ರೆ ಕೊಡ್ತೀನಿ ಅಂದಿರಲ್ಲ?
ಹಾಂ.
ಹಾಂ, ಆಯ್ತು.
ಬಾಗ
ಹಿರಿಯರು ಏನು ಆರಾಮ್ ಕೂತ್ರೆ?
ಆರಾಮಿದ್ದೀರಿ.
ಹಾಂ. ಇವತ್ತು ಹೆಂಗೈತ್ರಿ ವ್ಯಾಪಾರ?
ಇವತ್ತು ಏನು ಪಕ್ಕ ಗಿರಾಕಿ ಇಲ್ಲ, ಗಿರಾಕಿ ಇಲ್ಲ ಪಕ್ಕ.
ಈ ಕಡೆ ತಿರುಗ್ರಲ್ಲ ಕಾಕ. ಓರ್ ಗಿರಾಕಿಲ್ರಿ.
ಹ್ಞೂ.
ಗುಡಿ ಹುಣ್ಣಿಮೆ ಸಲುವಾಗಿ ಆಮಲ್ರಿ?
ಹಾಂ.
ಗುಡಿ ಹುಣ್ಣಿಮೆ ಸಲುವಾಗಿ.
ಗುಡಿವನಿ.
ಹಾಂ, ದೇವ್ರಿಗೆ ಹೋಗಿರ್ಬೇಕ್ರಿ ಎಲ್ಲ ಮಂದಿ.
ಹಾಂ, ಎಲ್ಲ ಮಂದಿ ದೇವ್ರಿಗೆ.
ದೇವ್ರಿಗೆ ಹೋಗಿತ್ರಿ.
ಹ್ಞೂ.
ಹಾಂ ಹಾಂ. ನೀವು ರೈತ್ರನ ರೀ?
ಹಾಂ, ರೈತ.
ಬರೋಬ್ಬರ. ಇವು ಕರ ಏನು ಮನೆಯವ್ರು ನಿಮ್ಮ?
ಏ ತಂದು ಸಾಕಿದ್ದು.
ಸಾಕಿದ್ದು ರೀ. ಎಲ್ಲಿಂದ ತಂದಿರಿ ಅವನ?
ಸಾಂಗೋಲ.
ಸಂಗೋಲದಿಂದ ರೀ. ಹಾಂ ಹಾಂ. ಅಣ್ಣ ಆಚೆ ಕಡೆ ಬರ್ಲ, ಆ ಸೈಡು.
ಇಲ್ಲಿ ಮುಂದೆ ಬರ್ರಿ.
ಹಾಂ ಹಾಂ, ಬಂದಿನ ತಗೋರಿ.
ಯಾವ್ರಿಂದ ಬಂದ್ರಿ ಅಣ್ಣ?
ನಾವು mudalagi ರೀ.
mudalagi ಅಣ್ಣ ರೀ.
ಹಾಂ, mudalagi.
ಹಾಂ ಹಾಂ. ಇವೇನ ಹಲ್ಲಾಗ ಹೆಂಗದಾವ ರೀ ಊರುಗಳು?
ಇವಕ್ಕ ಅಲ್ಲಾಗ ನಾಲ್ಕಲ್ಲ ಅದಾವೆ ರೀ.
ನಾಲ್ಕಲ್ ರೀ?
ಹಾಂ ರೀ.
ಎರಡೂ ರೀ?
ಹಾಂ, ಎರಡು ರೀ.
ಹಾಂ ಹಾಂ
ಎರಡು ನಾಲ್ಕಲ್ಲ ಅದಾವೆ, ಎಲ್ಲ ಊಡ ಕಂಡೀಷನ್ ಅದಾವೆ.
ಹಾಂ ಹಾಂ. ಮಂಟೆ ಕೆಲಸ ಎಲ್ಲ ರೀ?
ಹಾಂ, ಎಲ್ಲ ಮಟ್ಟೆ ಕೆಲಸ ಮಾಡ್ಬೋದಲ್ಲ.
ಆಯ್ತವ್ರಿ?
ಹಾಂ, ಇಲ್ಲ ಇಲ್ಲ, ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ.
ಇಲ್ಲ ರೀ. ಹಾಂ, ಇದ್ರಿ
ಇಲ್ಲ ಇಲ್ಲ, ಅವು ನಮೂನ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಕಿಮ್ಮತ್ತ 1.20 ರೀ.
1.20 ರೀ.
ಹಾಂ,
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವಕ್ಕೆ 90 ಬಂದ್ರೆ ಕೊಡ್ಬೋದ.
90ರ ಮುಂದೆ ರೀ. ನಾಲ್ಕಲ್ಲಿ ಅಂದ್ರಲ್ಲ ಊರುಗಳು?
ಹಾಂ, ನಾಲ್ಕ ಎರಡು ನಾಲ್ಕಲ್ಲ ರೀ.
ಬರೋಬರ್. ಇಲ್ಲಿ ಎಷ್ಟು ಬರಲ್ಲ? ಇವು ನಿಮ್ಮವನಾರಲ್ಲ?
ಹಾಂ, ನಮ್ಮೂರಿ.
ಇದು ಮಾಸ್ ಐತೇನು ರೀ? ಈ ಕಡೆ ಮುಂದೆ ಬರ್ರಿ ಅಣ್ಣ ಊರುಗಳ ಕಡೆ.
ಹಾಂ, ಇದು ಮಾಸ ಐತ್ರಿ. ಹಾಂ,
ಇವು ಹೆಂಗದಾವ್ರಿ?
ಇವು ಆರಲ್ಲ ಅದಾವೆ ರೀ.
ಆರಲ್ಲ ರೀ?
ಹಾಂ ಹಾಂ, ಎರಡು.
ಎರಡೂ ರೀ? ಹಾಂ ಹಾಂ.
1.72 ಇವು.
ಎಷ್ಟು ಹೇಳಿರಿ ಕಿಮ್ಮತ್ತು ರೀ?
1.72 ರೀ.
1.72 ರೀ.
ಹಾಂ,
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತಿ?
ಇವು 1.40 ತನಕ ಬಂದು ಕೊಡೋ ವಿಚಾರ.
1.40 ರೀ ಅಣ್ಣ.
ಹಾಂ ರೀ.
ಹಾಂ, ಇದೇನು ಹಾಯುವಂಗೆ ಕಾಣ್ತೈತ್ರಿ, ಡೈರೆಕ್ಟ್ ಹೊಡ್ಯಾದೈತ್ರಲ್ಲ ಇನ್ನೊಂಚೂರು.
ಏ ಇಲ್ಲ ಇಲ್ಲ ರೀ, ಡೈರೆಕ್ಟ್ ಬಿಡ್ತೈತೆ ಅಂದ್ರೆ ಹೊಸ ಮನುಷ್ಯರು ಹೆಂಗೆ ಮಾಡ್ತಾವೆ ರೀ.
ಹಾಂ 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 ಹಾಂ
ಅದು ಆಯ್ದ್ರ ಆಯ್ತಿದ್ರಲ್ಲ ಸರ್. ಎಲ್ಲ ಸಹ ಓಡಾಕ ಕಂಡೀಷನ್ ಕೊಡ್ತೀವಿ ರೀ.
ಹಾಂ.
ಹಾಂ ಹಾಂ, ಕಂಡೀಷನ್ ಕೊಡ್ತೀವಿ.
ಕೂಡಾಕೆಲ್ಲ ಕಂಡೀಷನ್ ಕೊಡ್ತೀರೇನು? ತಮ್ಮ ಹೆಸ್ರು ರೀ?
ಹಾಂ, ಕಲ್ಲಪ್ಪ ಜಂಡೆ ಕುರುಬ್ರ, ಇಲ್ಲೇ mudalagi.
ತಮ್ಮ ಹೆಸ್ರು? ಯಾವ ಊರು ರೀ? mudalagi ಅವ್ರ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
99 ರೀ, 72 ರೀ, 71 ರೀ, 51 ರೀ, 20.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇವು ಎಲ್ಲಿ ತನಕ ಬಂದ್ರೆ ಕೊಡೋರಣ್ಣ?
ಇವು ಲಾಸ್ಟ್ ಫೈನಲ್ 1.40.
1,40,000 ರೀ.
ಹಾಂ.
ಹ್ಞೂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಎಷ್ಟು ಜೋಡ್ ತಂದ್ರಿ ಈ ವಾರ ರೀ?
ಈ ವಾರ ಒಂದು 15 ಅದಾವ ಅಣ್ಣ.
15 ಜೋಡ್ ರೀ.
ಹಾಂ ರೀ.
ತಮ್ಮ ಹೆಸರು ರೀ?
ಹಾಂ, ಗೋಪಾಲ್ ರೀ.
ತಮ್ಮ ಗೋಪಾಲ್ ರೀ.
ಹಾಂ ರೀ.
ಇಲ್ಲೇ mudalagi ಅವ್ರಲ್ಲ ರೀ?
ಇಲ್ಲ, mudalagi ರೀ.
ಇವು ಹೆಂಗದವ್ರಿ ಕರುಗಳ ಅಲ್ಲಾಗ?
ಇವು ಕರ್ವಾರ ರೀ, ಕಿಮ್ಮತ್ತ 80 ಹೇಳ್ತೀವಿ ರೀ.
ಹಾಂ ರೀ.
80 ರೀ.
ಕೊಡೋದ್ರಿ ಅಣ್ಣ?
ಕೊಡೋದೇನ 65 ಅದು ಕೊಡ್ತೇವೆ ಅಣ್ಣ.
ಮಾಡ್ತಾರೆ. ಕೊಡೋದ್ರಿ ಅಣ್ಣ?
65 ರೀ.
65 ರೀ. ಇವು ಹಲ್ಲು ಹಚ್ಚವ್ರಿ?
ಹಾಂ, ಇನ್ನೂ ಅಲ್ಲ ಹಚ್ಚಿಲ್ಲ ರೀ ಅದು.
ಇನ್ನೂ ಇಲ್ಲ ರೀ.
ಹ್ಞೂ.
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
911 911 022 4902.
ಹಾಂ ರೀ. ಹಾಂ ರೀ. ಹಾಂ ರೀ. 02. ಹಾಂ ಹಾಂ. ಹಂಗೆ ಬರಲಿ ಅಣ್ಣ ಈ ಕಡೆ. ಆ ಸೈಡ್ ಹೋಗ್ರಿ. ಭಾರಿ ನಿಲ್ತೈತ್ರಲ್ಲ ಅಣ್ಣ ಕರ. ಇವು 2 ತಿಂಗ್ಳದ್ದು ಅದಾವ ರೀ?
ಹಾಂ ರೀ.
ಇವು ಎರಡು ರೀ.
ಇವ್ರೇ 85 ಹೇಳ್ತೀವಿ ರೀ.
ಹೌದು ರೀ. ಎಷ್ಟು ತಿಂಗ್ಳದ್ದು ಅದಾವ ರೀ?
ಏನೋ ಒಂದು ವರ್ಷ ಆಗೈತೆ ಆಂಬಲ್ ರೀ.
ಆಗೈತಿ. ಹಾಂ, ಹಲ್ಲು ಏನು ಹಚ್ಚಿಲ್ಲ ರೀ?
ಏನಲ್ಲ ಹಚ್ಚಿಲ್ಲ ರೀ.
ಹಾಂ ಹಾಂ. ಕೊಡೋದ್ರಿ ಫೈನಲ್?
ಫೈನಲ 65ಕ್ಕೆ ಇವು ಫೈನಲ್.
ಎಷ್ಟು ಅಂದ್ರೇನ?
60ಕ್ಕೆ 65.
60ರ ಮುಂದೆ ರೀ.
ಹ್ಞೂ.
ಹಾಂ ಹಾಂ, ಬರೋಬ್ಬರ.
ಇವು ಎಷ್ಟು ತಿಂಗಳದ ಅಂದ್ರೆ ಅಣ್ಣ?
ಒಂದು ವರ್ಷ ಐತೆ ರೀ ಕರ, ಇನ್ನೂ ಹಾಲು ಹಚ್ಚಿಲ್ಲ ರೀ.
ಒಂದು ವರ್ಷ. ಹಾಂ ಹಾಂ. ಇವು ಹೆಂಗದವ್ರಿ ಎಲ್ಲಾಗ?
ಇವು ಇನ್ನೂ ಹಾಲು ಹಚ್ಚಿಲ್ಲ ರೀ ಇವು.
ಇನ್ನೂ ಹಲ್ಲಚ್ಚಿಲ್ಲ ರೀ.
ಹಾಂ,
ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವು ಕಿಮ್ಮತ್ತು ರೀ 1.10 ರೀ.
1,10,000.
ಹ್ಞೂ,
ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು 80 90 ಬಂದು ಕೊಡೋದ್ರಿ.
80ರ ಮುಂದೆ ರೀ. ಹಾಂ ಹಾಂ, ಬರೋಬ್ಬರ. ಚಂದ ಅದಾವ್ರಿ ಹೊರ್ಗಳು. ಮತ್ತು ಒಬ್ರ ಇದು ಮಾಡ್ತಾರೆ ವ್ಯವಹಾರ ಎಲ್ಲ ರೀ?
ಇಲ್ರಿ, ನಮ್ಮ ಕಾಕ ಅದಾನ ರೀ, ನಮ್ಮ ದೊಡ್ಡಪ್ಪ ಅದಾನ ರೀ.
ಅನ್ನಗಳು ಅದಾರ ರೀ.
ಹಾಂ, ಎಲ್ಲ ಅದಾರ, ನಮ್ಮ ಮಾಮ ಅದಾನ ರೀ.
ಹಾಂ ಹಾಂ. ಇಲ್ಲೆಷ್ಟು ಬರ್ರಿ ಅಣ್ಣ?
ಹಾಂ,
ಇವು ಅಲ್ಲಾಗ ಹೆಂಗದವ್ರಿ ಎತ್ತುಗಳು?
ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯಾವ್ರಿ.
ಹ್ಞೂ, ಇವು ಕಿಮ್ಮತ್ತು ರೀ 80 ಎಲ್ತಿರಿ ಆಗ್ಯಾರ ಇವು.
ಇವಕ್ಕೇನು ಹೇಳಿರಿ ಕಿಮ್ಮತ್ತು? ಏನಂದ್ರಣ್ಣ?
ಇವು ಆಗ್ಯಾರ ಇವು. ಹ್ಞೂ, ಯಾವಾರ ಆಗ್ಯಾರ.
ವ್ಯವಹಾರ ಆಗ್ಯಾವ್ರಿ. ಎಷ್ಟಕ್ಕೆ ರೀ?
ಹ್ಞೂ, 75ಕ್ಕೆ ಆಗ್ಯಾರ.
75,000. ಎಲ್ಲವ್ರು ತೊಗೊಂಡ್ರಿ?
ಇವರು ವಾಟ್ರಾಟ ಅವ್ರ,
ಹಾಂ ಹಾಂ, ರಾಜಾಪುರದವ್ರು ತೊಗೊಂಡ್ರಿ.
ರಾಜಾಪುರ ಅಲ್ರಿ, ವಾಟ್ರಾಟ
ಹಾಂ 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 ರೀ. ಇವ್ರಿ ಇವು ನಿಮ್ಮ ಅಲ್ರಿ?
ನಮ್ಮಲ್ರಿ.
ಬರಲಿ ಅಣ್ಣ ಆಚೆ ಕಡೆ. ಇಲ್ಲೇನು ಸ್ಟಾರ್ಟ್ ಏನು ರೀ ನಿಮ್ಮ?
ಹಾಂ,
ಅಣ್ಣ ಈಚೆ ಕಡೆ ಬರ್ರಿ, ಅದ ಇದಾಕತ್. ಇವು ಹೆಂಗದವ್ರಿ ಎಲ್ಲಾಗನ?
ತಡ್ರಿ. ಅಲ್ಲ ಕಾಕ,
ಏನಂದ್ರಣ್ಣ? ಇವಕ್ಕೇನು ಹೇಳಿರಣ್ಣ ಕಿಮ್ಮತ್ತು ರೀ?
ಇವ್ರು 58 ರೀ.
52,000 ರೀ.
ಹ್ಞೂ, 58, 58 ರೀ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಣ್ಣ? ಹಾಂ ರೀ, ಕೊಡೋದು 58 ರೀ.
58.
ಹಾಂ ಹಾಂ, ಬರೋಬ್ಬರ. ಬರಲಿ ಅಣ್ಣ ಹಂಗೆ ಮುಂದೆ.
ಅಯ್ಯ ಮಾ ಗಳಾಚದ ಗಳಾಚದ.
ಕಾಕ ಎಲ್ಲಿಂದ ಬಂದ್ರಿ?
ಎಲ್ಲಿಂದ? ನಿಂಪನಾಳ ರೀ, ಇದು ನಿಂಪನಾಳ.
ಇಟ್ನಾಳ್ ರೀ.
ಹ್ಞೂ.
ಹಾಂ ಹಾಂ, ರಾಯಬಾಗ್ ತಾಲೂಕು ಅಲ್ರಿ ಅದ?
ಏ mudalagi, ಹಾಂ, ರಾಯಬ ತಾಲೂಕ.
ರಾಯಬಾಗ್ ತಾಲೂಕು ರೀ. ಹೆಂಗದವ್ರಿ ಎಲ್ಲ ಕರುಗಳು?
ಒಂದು 1 ಲಕ್ಷ 1 ಲಕ್ಷ.
ಒಂದು ಹಲ್ಲು ಹಚ್ಚೈತ್ರಿ. ಯಾವ್ದು ಹೆಚ್ಚಿದ್ದ?
ಮ್ಯಾಗಡ್ದ ಇದು ಇದು
ಇದ್ರಿ. ಹಾಂ, ಆದ್ರಿ ನಿಮ್ಮ ಕಡೆದು ಹಲ್ಲು ಹಚ್ಚೈತಲ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಕಾಕ ಇವಕ್ಕೆ?
85.
85 ರೀ. ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತ್ರಿ?
70ಆಗ ಬಂದು ಕೊಡು.
70 ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾ.
9901.
ಹಾಂ ರೀ.
47 46 42.
ಹಾಂ ಹಾಂ, ಅವು ನಿಮ್ಮೂ ರೀ?
ಅವನು ನೋಡಿ ಮಾಲಕಲ್ಲ.
ಬರ್ರಿ ಮಾಲಕರು, ಆಚೆ ಕಡೆ ರೀ. ಹಾಂ, ಬರ್ರಿ ಬರ್ರಿ.
ಹೋಗು ಹೇಳಿ.
ಕರುಗಳು 2 ತಿಂಗಳದ ಅದಾವ್ರಿ ಕಾಕ?
ಒಂದು ತಿಂಗಳು, ಒಂದು ವರ್ಷ.
ಒಂದು ವರ್ಷದ್ದು ರೀ. ಏನು ಬಂಡಿ?
ಒಂದು ವರ್ಷ, 2 ವರ್ಷ ಇದ್ರೆ ಕಿಮ್ಮತ್ತೇನು ಹೇಳಿರಿ? 35,000. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ನಮಸ್ಕಾರ.
ಮತ್ತೆ ತಿಳ್ಕೊಂಡ್ರೆ ಮೊಬೈಲ್ ನಂಬರ್ ಗೊತ್ತೈತಿ? ಯಾವ ರೀ?
ಬೇಡ.
mudalagi. ತಮ್ಮ ಹೆಸ್ರು? ಹಾಂ.